ನೋಡ್ರಿ ಕಾಂಗ್ರೆಸ್ದವ್ರದು ಅದೆಲ್ಲ ವಿಚಾರ ಇರ್ತೈತಿ ಹಿಂದೂ ವೋಟ್ ಬ್ಯಾಂಕ್ ಏನೈತಿ ನಮ್ಮದು ಹಿಂದೂಗಳನ್ನು ಒಡೆದು ನಾವು ಫಾಯ್ದೆ ತೆಗೆದುಕೊಳ್ಬೇಕು ಕಾಂಗ್ರೆಸ್ ಕಾಂಗ್ರೆಸ್ದವ್ರದ ಉದ್ದೇಶ ಈಗ ನೀವು ಜನಗಣತಿದ್ದು ನೋಡಾತೀರಿ ಜನಗಣತಿದ್ದು ಕೂಡ ಅದನ್ನು ಮಾಡ್ತಾ ಅದ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಇವತ್ತು ಅವರು ಕ್ರಿಶ್ಚನ್ರಲ್ಲಿ ನೂರ ಎಂಟು ಹಿಂದೂ ಸಮಾಜದ ಜಾತಿಗಳನ್ನ ಕ್ರಿಶ್ಚನ್ರ ಜೊತೆ ಹಚ್ಚಿಡುವಂಥ ಕೆಲಸ ಮಾಡಿದ್ದಾರೆ ಸಮಾಜದಲ್ಲಿ ಗೊಂದಲ ಕೊಡಿಸುವಂಥ ಕೆಲಸ ಇವತ್ತು ಅವರು ಕಾಂಗ್ರೆಸ್ದವ್ರು ಮಾಡ್ತಿದ್ದಾರೆ ಹಾಗಾಗಿ ಅದ ಅವ್ರ ಕೆಲಸ ಹಿಂದೂ ಸಮಾಜವನ್ನು ಓಡಿಬೇಕಂತ ಹೇಳಿ ಅದ್ರ ಸಂಬಂಧ ಅವ್ರು ಈ ರೀತಿ ಪ್ರಯತ್ನಗಳನ್ನು ತಮ್ಮ ಕಡೆಯಿಂದ ಮಾಡ್ತಿರ್ತಾರೆ ಏನೇನೆಂದ್ರಿ ಅಲ್ಲ ಇನ್ನೊಬ್ಬರ ಯಾರ ಏನೇ ಹಾಕದ ಇಲ್ಲ ಇಲ್ಲ ನಾನು ಅದನ್ನ ಹೇಳ್ತಿಲ್ಲ ಕಾಂಗ್ರೆಸ್ ಇದ್ದ ಮನಸ್ಸು ಹಿಂದೂ ಓಟನ್ನು ಹೊಡೆಯುವಂಥದ್ದು ಅವ್ರದ್ದು ಮನಸ್ಥಿತಿ ಯಾವಾಗಿದ್ರು ಇದ್ದಿದ್ದು ಅವ್ರ ಕೆಲಸನ ಕೂಡ ಅದೇ ರೀತಿ ಮಾಡ್ತಿರ್ತಾರೆ ನೋಡ್ರಿ ಇನ್ನೂ ಎಲೆಕ್ಷನ್ಗೆ ಇನ್ನೂ ಎರಡು ವರ್ಷ ಒಂಬತ್ತು ತಿಂಗಳ ತನಕ ಟೈಮ್ ಐತಿ ಹಾಂ ಅಷ್ಟೊಗ ಪ್ರತಿ ಆರು ತಿಂಗಳಿಗೆ ಯೂಶಲಿ ರಾಜಕಾರಣದಲ್ಲಿ ವಾತಾವರಣ ಬದಲಾಗ್ತಿರ್ತೈತಿ ಹಾಗಾಗಿ ಸಾಕಷ್ಟು ಎರಡು ವರ್ಷ ಒಂಬತ್ತು ತಿಂಗಳು ಸಾಕಷ್ಟು ಟೈಮ್ ಐತಿ ಅದು ಆ ಸಂದರ್ಭದಲ್ಲಿ ಏನೇನು ಮಾಡಬೇಕು ಹೆಂಗೆ ಮಾಡಬೇಕು ಎಲ್ಲ ಹೈಕಮಾಂಡದ್ದವರು ಡಿಸಿಷನ್ ಮಾಡ್ತಾರೆ ಇಡೀ ದೇಶನ ನಡೆಸ್ತಾ ಇದ್ದಾರೆ ಒಳ್ಳೆ ರೀತಿಯಿಂದ ಎಲ್ಲಿಗೆಲ್ಲಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋಂತಲ್ಲೆಲ್ಲ ಕೂಡ ದೊಡ್ಡ ಪ್ರಮಾಣದಿಂದ ಪಕ್ಷ ಅಂತ ತೆಗೆದುಕೊಂಡು ಬಂದಿದ್ದಾರೆ ನಮ್ಮ ಕರ್ನಾಟಕದ ತೊಂದರೆಯನ್ನು ಅದಾವೆ ನಮ್ಮ ಪಕ್ಷದಲ್ಲಿ ತೊಂದರೆ ಇಲ್ಲಂತಿಲ್ಲ ತೊಂದರೆಗಳೇನು ತೊಂದರೆಗಳೇನದವ್ರನ್ನ ಅವನು ಬಗೆಹರಿಸುವಂಥ ಶಕ್ತಿ ತಾಕತ್ತು ಅದಕ್ಕೆ ಬೇಕಾದ ಚಾಕಚಕ್ಯತೆ ಎಲ್ಲ ನಮ್ಮ ಹೈಕಮಾಂಡದಲ್ಲಿ ಐತಿ ಅವ್ರು ಸೂಕ್ತ ಸಮಯದಲ್ಲಿ ಮಾಡ್ತಾರೆ ಅದನ್ನು ಕರೆಕ್ಟ್ ನೀವು ಸ್ವಲ್ಪ ಮಟ್ಟಿಗೆ ನಮ್ಮ ಪಕ್ಷದಲ್ಲಿ ಹೆಚ್ಚು ಕಡಿಮೆ ಇರೋದು ಎಲ್ಲಾರಿಗೂ ಗೊತ್ತಿರುವಂತ ವಿಷಯ ಅದನ್ನ ಬರಲ್ದಿಂದಲೇ ಮಾತಾಡ್ಕೊಂಡು ನಾವೆಲ್ಲ ಬಗೆಹರಿಸ್ಕೊಳ್ವಂತ ಕೆಲಸ ಮಾಡ್ತೇವೆ ಈ ಐತಿ ಒಂದು ಪಕ್ಷ ಅಂತಂದ ಮೇಲೆ ಒಂದು ಎಲ್ಲ ಇದು ಬಳ್ಳು ಒಂದೇ ಟೈಪ್ ಇರೋದಿಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತೈತಿ ಎಲ್ಲ ಪಕ್ಷದಲ್ಲೂ ಐತಿ ಇವತ್ತು ಕಾಂಗ್ರೆಸ್ದಲ್ಲಿ ಏನು ಕಡಿಮೆ ಐತಿ ಇವತ್ತು ಮುಖ್ಯಮಂತ್ರಿ ಆಗ್ಬೇಕಂತ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ನವಂಬರ್ದಲ್ಲಿ ನಾನು ಆಗ್ತೇನೆ ಎಲ್ಲರ ಮುಂದೆ ಹೇಳ್ತಾ ಇದ್ದಾರೆ ಒಂದು ಕಡೆ ಪರಮೇಶ್ವರ್ ಅವರು ಹೇಳ್ತಿದ್ದಾರೆ ಇನ್ನೊಂದು ಕಡೆ ಸಿದ್ದರಾಮಯ್ಯ ತಮ್ಮ ತಮ್ಮ ತಂತ್ರ ಅವರು ಇದ್ದಾರೆ ಖರ್ಗೆ ಅವರು ಇವರೆಲ್ಲರ ನಡುವೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಖರ್ಗೆ ಅವರು ವಿಚಾರ ಮಾಡ್ತಿದ್ದಾರೆ ಹಂಗಾಗಿ ಎಲ್ಲ ಪಕ್ಷದಲ್ಲೇ ಇರೋದು ರಾಜಕಾರಣ ಅಂತಂದ ಮೇಲೆ ಎಲ್ಲರಿಗೂ ವೈಯಕ್ತಿಕ ಆಸೆಗಳ ಅಂಬಿಷನ್ಸ್ ಇದ್ದೇ ಇರ್ತಾವೆ ಹಂಗಾಗಿ ಯಾವ ಪಕ್ಷನೂ ಅದಕ್ಕೆ ಹೊರತಾಗಿ ಇರೋದಿಲ್ಲ ನಾನು ಯಾರ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳೋ ಪ್ರಶ್ನೆ ಇಲ್ಲ ರಾಜಕಾರಣದಲ್ಲಿ ತಂದ ಮೇಲೆ ರಾಜಕಾರಣದಲ್ಲಿ ಯಾರ ರೀತಿ ಯಾರು ಸಕ್ಸಸ್ ಆಗ್ಬೇಕಂದ್ರೆ ಎಲ್ಲರನ್ನೂ ಜೋಡಿಸ್ಕೊಂಡು ಹೋಗುವಂಥ ಅವಶ್ಯಕತೆ ಇರ್ತೈತಿ ಹಾಗಾಗಿ ನಮ್ಮ ಪಕ್ಷನ ಕೂಡ ಮೊದಲಿನ ಕೂಡ ಆದರ್ಶಿಂದ ಯಾ ಯಾವ ಸಂದರ್ಭದಲ್ಲಿ ಏನು ಕೆಲಸ ಮಾಡಬೇಕು ಅವ್ರಿಗೆ ಪಕ್ಷದ ಹೈಕಮಾಂಡದವ್ರು ಮಾಡ್ತಾರೆ ನೋಡ್ರಿ ಹೈಕಮಾಂಡ್ ಹೈಕಮಾಂಡ್ ಏನು ಡಿಸಿಷನ್ ತೆಗೆದುಕೊಳ್ತೈತೆ ಅದನ್ನು ಪಕ್ಷದ ಎಲ್ಲ ಕ ನಾವು ಕಾರ್ಯಕರ್ತರು ನಿಷ್ಠೆಯಿಂದ ತಲೆ ಮೇಲೆ ನಾವು ಹೊತ್ಕೊಂಡು ಮಾಡ್ತೇವೆ ಹಾಗಾಗಿ ಅದ್ರ ಬಗ್ಗೆ ಯಾವುದೇ ರೀತಿಯ ನಮ್ಮ ಹೈಕಮಾಂಡದ ಡಿಶ್ನ ಬಗ್ಗೆ ನಮ್ಗೆ ಯಾವುದೋ ಅಸಮಾಧಾನ ಇಲ್ಲ ಬೇರೆ ಬೇರೆ ಮಾತಾಡ್ರಿ ಈಗ ಅದನ್ನು ಬಿಟ್ಟು ಇಲ್ಲ ರೀ ಏನು ತೊಂದರೆ ಇಲ್ಲಿ ಇವತ್ತು ಪಕ್ಷದಲ್ಲಿ ನಾವೆಲ್ಲರೂ ಕೂಡಿ ಹೋರಾಟದ ಕೆಲಸ ಮಾಡುತ್ತೇವೆ ಮೊನ್ನೆ ಧರ್ಮಸ್ಥಳದ ವಿಷಯ ನೋಡಿರಿ ಎಲ್ಲ ಪಕ್ಷ ಒಟ್ಟಾಗಿ ಕಾಂಗ್ರೆಸ್ ಏನು ಮಾಡ್ಬೇಕನ್ನು ಮಾಡಿತ್ತು ಅದಕ್ಕೊಂದು ಪಾಠ ಕಲಿಸುವಂಥ ಕೆಲಸ ಇವತ್ತು ಇಡೀ ರಾಜ್ಯದಂತ ಆಯ್ತು ಇವತ್ತು ಒಂದಾದ ಮೇಲೆ ಒಂದು ಸ್ಕ್ಯಾಮ್ಗಳನ್ನ ಹೊರಗೆ ಬರ್ತರುವಂಥ ಕೆಲಸ ಪಕ್ಷದ ಮಾಡಿ ಮಾಡಿದ್ದೈತಿ ಹಾಗಾಗಿ ಸ್ವಲ್ಪ ಮ ಏನು ಡಿಫ್ರೆನ್ಸಸ್ ಅದಾವೆ ಅವು ಕೂಡ ಬರಲಿದ್ದಲ್ಲಿ ಸಾರ್ಟ್ ಔಟ್ ಆಗ್ತಾವೆ ಇವತ್ತು ಧರ್ಮಸ್ಥಳದ ನೋಡ್ರಿ ತಾರ್ಕಿಕ ಅಂತ್ಯಕ್ಕೆ ಹೋತಲ್ಲ ಹಾಂ ಇವತ್ತು ಗ ಜನರಿಗೆ ಪೂರ್ತಿ ಧರ್ಮಸ್ಥಳದೆಲ್ಲ ಆಗಿದ್ದು ಕಾಂಗ್ರೆಸ್ಸಿನ ಷಡ್ಯಂತ್ರ ಹಿಂದೂ ಸಮಾಜದ ಪ್ರಮುಖರಿಗೆ ಹಿಂದೂ ಸಮಾಜದ ದೇವಸ್ಥಾನಗಳಿಗೆ ಹಿಂದೂ ಸಮಾಜದ ದೇವಸ್ಥಾನಗಳನ್ನು ನಡೆಸುವಂಥವ್ರಿಗೆ ಮೇಲೆ ಅಪವಾದ ಕೊಡಬೇಕು ಅದರ ಮೇಲೆ ಶ ಜನರಲ್ಲಿ ಧಾರ್ಮಿಕ ಕೇಂದ್ರಗಳ ಮೇಲೆ ಶ್ರದ್ಧೆ ಕಡಿಮೆ ಆಗಬೇಕು ಅಂತ ಏನು ಕಾಂಗ್ರೆಸ್ದವ್ರು ಪ್ರಯತ್ನ ಮಾಡಿದ್ದರು ಆ ಪ್ರಯತ್ನ ವಿಫಲ ಆಗೈತಿ ಇವತ್ತು ಅದು ಭಾರತೀಯ ಜನತಾ ಪಕ್ಷ ಮಾಡಿದಂಥ ಹೋರಾಟದ ಕಾರಣದಿಂದ ಹಾಗಾಗಿ ತಾರ್ಕಿಕ ಹಂತಕ್ಕೆ ಹೋಗಿಲ್ಲ ಅಂತಲ್ಲ ತಾರ್ಕಿಕ ಹಂತಕ್ಕೂ ಒಂದು ಹೋಗ್ತೇವೆ ಎಲ್ಲ ಮೇಲೆ ಒಂದು ವಿಷಯ ತಾರಕಿಕ ಅಂತ ತೊಗೊಂಡು ಹೋಗ್ತಾ ಇದ್ದೇವೆ ಅದನ್ನ ಅದ್ರದ್ದು ಮುಂದುವರಿದ ಭಾಗವಾಗಿ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಹುಬ್ಬಳ್ಳಿಯಲ್ಲ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಾಡಾತ್ತಾರೆ ಅಲ್ಲೆಲ್ಲ ಮಠಾಧೀಶರದ್ದು ಕರ್ಸಾರ ಅದು ಅಖಿಲ ಭಾರತ ವೀರಶೈವ ಮಹಾಸಭಾ ಬ್ಯಾನರ್ ಅಷ್ಟೆ ಅದರ ಹಿಂದೆ ಇದ್ದಂಥ ಶಕ್ತಿಗಳೆಲ್ಲ ಕಾಂಗ್ರೆಸ್ ಶಕ್ತಿಗಳು ಅವರು ಕಾಂಗ್ರೆಸ್ದಿಂದ ಇವತ್ತು ಅಲ್ಲಿರುವಂಥ ಶ್ಯಾಮು ಶಿವಶಂಕರಪ್ಪ ಆಗಲಿ ಅಥವಾ ಈಶ್ವರ್ ಖಂಡ್ರೆ ಆಗಲಿ ಇವರೆಲ್ಲ ಅಖಿಲ ಭಾರತ ವೀರಶಾವ ಮಹಾಸಭಾದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳೇ ಆಗಿದ್ದಾರೆ ಅದರ ಜೊತೆ ಈ ಎಂ ಬಿ ಕೈ ಜೋಡಿಸಿದ್ದಾರೆ ಇದು ಅಖಿಲ ಭಾರತ ವೀರಶವ ಮಹಾಸಭೆಯ ಬೆಂಗಳೂರಲ್ಲಿ ಮೀಟಿಂಗ್ ಆದಾಗ ಅವತ್ತು ಶಂಕರ್ ಬಿದಿರಿ ನಮ್ಮ ರಾಜ್ಯದ ಅಧ್ಯಕ್ಷರು ಹೇಳಿದರು ನಮ್ಮ ಸಂವಿಧಾನದ ಪ್ರಕಾರ ಏಳು ಧರ್ಮಗಳೇನದವು ಅದರಲ್ಲಿ ನಾವು ಹಿಂದೂ ಧರ್ಮ ಅಂತ ಕೆಳಗೆ ನಾವು ಹಿಂದೂ ಅಂತ ಬರೆಸಿ ಅದರ ಕೆಳಗೆ ಜಾತಿ ಕಾಲಮ್ದಲ್ಲಿ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ಅಥವಾ ವೀರಶೈವ ಈ ರೀತಿ ನಿಮ್ಗೆ ಯಾವ ಸರಿ ಅನಿಸುತ್ತೆ ಅದನ್ನು ನಾವು ಬರ್ಕೊಂಡು ಅದ್ರ ಕೆಳಗೆ ಉಪಜಾತಿ ಕಾಲಮ್ದಲ್ಲಿ ನೀವು ಯಾವ್ದು ಉಪಜಾತಿ ಅದೇ ನಿಮ್ಗೆ ಬೇಕಂದ್ರೆ ಅದನ್ನು ನೀವು ಬರೆಸ್ಕೊಳ್ಳುವಂಥದ್ದು ಸೂಕ್ತ ಅನ್ನುವಂಥ ವಿಚಾರವನ್ನು ಶಂಕರ್ ಬಿದ್ರೆಯವರು ಕೂಡ ರಾಜ್ಯದ ಅಧ್ಯಕ್ಷರು ಕೂಡ ಇಟ್ಟಿದ್ದರು ಅದೇ ರೀತಿ ಉಳಿದವ್ರದ್ದು ಕೂಡ ನಾವೆಲ್ಲ ಚರ್ಚೆಯಲ್ಲಿ ಭಾಗವಹಿಸಿದ್ದು ನಾವೆಲ್ಲ ನಮ್ಮ ಒಪಿನಿಯನ್ ಅದೇ ರೀತಿ ಕೊಟ್ಟಿದ್ದೀವಿ ಪ್ರಧಾನ ಮಹಾಸಭೆ ವೀರ್ಶವಿ ಮಹಾಸಭೆ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಕಂಠ್ರು ಕೂಡ ಭಾಷಣ ಮಾಡ್ತಾ ಇದೇ ರೀತಿಯ ಒಂದು ರೀತಿ ಅವ್ರದ್ದು ತಮ್ಮ ಒಲವನ್ನು ತೋರಿಸಿದ್ರು ಆದ್ರೆ ಈ ಆ ಮೀಟಿಂಗ್ ಆದ ನಂತರ ಫೈನಲ್ ನಾವು ಮಾಡ್ತೇವಂತೆ ಹೇಳಿ ಮತ್ತೊಮ್ಮೆ ಇವರೆಲ್ಲ ಕಾಂಗ್ರೆಸ್ದವ್ರು ಕೂಡಿ ಸಿದ್ದರಾಮಯ್ಯನವರ ಅಣತಿ ಹಂಗೆ ಇವತ್ತು ಇತರೆ ಕ ಇತರೆ ಅಂತೇನು ಕಾಲಮ್ ಐತಿ ಅದರಲ್ಲಿ ಇತರೆ ಅಂತ ಬರಿಬೋದು ಹೊರ್ತು ಅದರಾಗ ಯಾವುದೇ ಧರ್ಮದ ಹೆಸರು ಬರೆದ್ರೆ ಅದು ಕೌಂಟ್ ಆಗೋದಿಲ್ಲ ಅಲ್ಲಿ ಐತಲ್ಲ ಹಿಂದೂ ವೀರಶೈವ ಅಂತ ಬರೆಸ್ಬೇಕಂತೇಳಿ ಮಾಡಿ ಅದ್ರ ಕೆಳಗೂ ಕೂಡ ವೀರಶೈವಲಿಂಗಾಯತಂತೆ ಜಾತಿ ಹೆಸರಲ್ಲೂ ಬರೆದು ಬರೆದು ಒಟ್ಟು ಹಿಂದೂ ಧರ್ಮವನ್ನು ಡಿವಿಷನ್ ಮಾಡೋ ಮಾಡುವಂಥ ಪ್ರಯತ್ನ ಇವರು ಕಾಂಗ್ರೆಸ್ದವರು ಇವತ್ತು ಇದ್ದಾರೆ ಹಾಗಾಗಿ ನಮ್ಮ ಪಕ್ಷದ ನಿಲುವು ನಮ್ಮದೆಲ್ಲರದ ನಿಲುವು ಭಾಳ ಸ್ಪಷ್ಟ ಐತಿ ಇದರಾಗ ನಾವೆಲ್ಲರೂ ಹಿಂದೂಗಳು ನಮ್ದೆಲ್ಲ ಆಚಾರ ವಿಚಾರ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ಮದೆಲ್ಲ ಹಿಂದೂ ವಿಚಾರಧಾರೆ ಸಂಸ್ಕೃತಿ ಬಸವಣ್ಣ ಬಂದು ಈ ಸ ನಮ್ಮ ಧರ್ಮದಲ್ಲಿರುವಂಥ ನ್ಯೂನ್ಯತೆಗಳೇನದವಲ್ಲ ಅವನ್ನ ಬದಲಾವ ಅವನ್ನ ಚೇಂಜ್ ಮಾಡೋಕ್ಕೆ ಅದರಲ್ಲಿ ಕಂದಾಚಾರ ಇರ್ಬೋದು ಅಥವಾ ಅಸ್ಪೃಶ್ಯತೆ ಇರ್ಬೋದು ಜಾತಿ ವ್ಯವಸ್ಥೆ ಇರ್ಬೋದು ಇದನ್ನು ಚೇಂಜ್ ಮಾಡುವಂಥಾಗ ಬಸವಾದ ಶರಣರೆಲ್ಲರೂ ಎಲ್ಲರೂ ಮಾಡಿದರು ಯಾರೂ ಅವ್ರು ಯಾರೂ ಐತಲ್ಲ ನಾವು ಸನಾತನ ಧರ್ಮದ ಭಾಗ ಅಲ್ಲ ಅಂತ ಅವ್ರು ಯಾವಾಗಲೂ ಹೇಳಿಲ್ಲ ಆ ರೀತಿಯ ಲೆಫ್ಟಿಸ್ಟ್ ವಿಚಾರಧಾರೆಗೆ ಸ್ವಲ್ಪ ಜನ ಅವರು ಈ ರೀತಿಯ ವಿಚಾರವನ್ನು ಮುಂದಿಟ್ಕೊಂಡು ಸಮಾಜಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಆದರೆ ಲಿಂಗಾಯತ ವೀರಶೈವ ಸಮಾಜ ಭಾಳ ಜಾಗೃತ ಸಮಾಜ ಯಾರು ಏನು ಹೇಳಿದ್ರು ಕೂಡ ಜನ ಇವರಿಗೆ ಹೋಗೋದಿಲ್ಲ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಇದ ಎಂ ಬಿ ಅವರು ಮತ್ತು ಇದ ಕಾಂಗ್ರೆಸ್ದವರು ಸಿದ್ದರಾಮಯ್ಯನವರು ಅಣತಿ ಮೇಲೆ ಲಿಂಗಾಯತ ವೀರಶೈವ ಬೇರೆ ಅಂಥೇಳಿ ಗದ್ಲ ಶುರು ಮಾಡಿದರು ಅದ್ರದ್ದು ಹೊಡ್ತಾಯಿ ಕ ಕಾಂಗ್ರೆಸ್ನವರು ಆ ಸಂದರ್ಭದಲ್ಲಿ ತಿಂದರು ಈಗಲೂ ಕೂಡ ಈ ಜಾತಿ ಗಣತಿ ಅಂಥೇಳಿ ಮ ಈಗ ಆರ್ಥಿಕ ಸಮೀಕ್ಷೆ ಅಂಥೇಳಿ ಈಗೇನು ಇವರು ನಮ್ಮ ಹಿಂದೂ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸ್ಬೇಕಂತ ಮಾಡಿದ್ದಾರೆ ಅದ್ದು ಹೊಡ್ತಾ ಇವರಿಗೆ ಬೀಳ್ತದೆ ಇವತ್ತು ಹಂಗೇನಿಲ್ಲ ಇದೇನು ಇವತ್ತು ಕಾಂಗ್ರೆಸ್ದ ದುರಾಡಳಿತ ಏನೈತಿ ಕಾಂಗ್ರೆಸ್ನಲ್ಲಿರುವಂಥ ಭ್ರಷ್ಟಾಚಾರ ಏನೈತಿ ಅದು ಇಷ್ಟೇ ಹೆಚ್ಚಾಗೈತೆ ಅಂತಂದ್ರೆ ಜನ ಎಲ್ಲ ಬೇ ಆಗ್ಯಾರ ಇವತ್ತು ಅವರು ಯಾಕೆ ಕಾಂಗ್ರೆಸ್ ಪಕ್ಷ ವಾಪ ನಾವು ಅನ್ನುವಂಥ ಪರಿಸ್ಥಿತಿ ಇವತ್ತು ಎಲ್ಲರ ಮನಸ್ಸಲ್ಲಿ ಬಂದುಬಿಟ್ಟದೆ ಹಾಗಾಗಿ ಇನ್ನು ಎರಡೂವರೆ ವರ್ಷದ ನಂತರ ಏನು ನಮ್ಮ ಕರ್ನಾಟಕದಲ್ಲಿ ಚುನಾವಣೆಗಳು ಆಗ್ತಾವಂತೈತಿ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಗಟ್ಟಿಯಾಗಿ ಸ್ವಂತ ಶಕ್ತಿ ಮೇಲಿನ ಪೂರ್ತಿ ಮೆಜಾರಿಟಿಯಲ್ಲಿ ಬರುವಂಥದ್ದು ಯಾವುದೋ ಶಕ್ತಿ ಯಾವುದೋ ಸಂಶಯ ಇಲ್ಲ ಅದನ್ನು ತೊಗೊಂಬರಕ್ಕೆ ಮತ್ತು ಯಾರನ್ನ ಕುಡಿಸ್ಕೋಬೇಕು ಏನೇನು ಮಾಡಬೇಕು ಅದೆಲ್ಲ ದಿನದಲ್ಲಿ ನಮ್ಮ ಮ್ಯಾಲಿನ ಹೈಕಮಾಂಡ್ದವರು ಡಿಸಿಷನ್ ಮಾಡಿ ಮಾಡ್ತಾರೆ ಅದನ್ನ ಹೈಕಮಾಂಡದವರೆಲ್ಲ ಡಿಸಿಷನ್ ಮಾಡ್ತಾರೆ ಇವ್ರ ಇವರು ಇವ್ರು ಅಂತ ಈಗ ಹೇಳೋಕ್ಕಾಗೋದಿಲ್ಲ ಅದನ್ನ ಹೈಕಮಾಂಡದವ್ರು ಡಿಸಿಷನ್ ಮಾಡಿ ಪಕ್ಷ ಗಟ್ಟಿ ಮಾಡೋಕ್ಕೆ ಏನೇನು ಮಾಡಬೇಕು ಅದೆಲ್ಲ ಹೆಜ್ಜೆಗಳನ್ನು ಹೈಕಮಾಂಡ್ರು ತೆಗೆದುಕೊಳ್ತಾರೆ ಪಕ್ಷ ಗಟ್ಟಿ ಆಗ್ಬೇಕಂದ್ರೆ ಎಲ್ಲರ ಜೊತೆ ಎಲ್ಲರೂ ಕರ್ಕೊಂಡು ಹೋಗುವಂಥ ಅವಶ್ಯಕತೆ ಇದೆ ಆ ದೃಷ್ಟಿಯಿಂದ ಎಲ್ಲ ಹೈಕಮಾಂಡದವ್ರು ಸೂಕ್ತ ಡಿಸಿಷನ್ ಸೂಕ್ತ ಸಮಯದಲ್ಲಿ ತೆಗೆದುಕೊಳ್ತಾರೆ ನಾವು ಅವ್ರಿಗೆ ಹೇಳುವಷ್ಟು ದೊಡ್ಡವರು ನಾವಲ್ಲ ಹಾಂ ಪಕ್ಷದಿಂದ ಏನು ಆದೇಶ ಮಾಡ್ತಾರೆ ಪಕ್ಷದಿಂದ ಏನಾಗುತ್ತೆ ಆ ಕೆಲಸ ಮಾಡುವಂಥ ಕಾರ್ಯಕರ್ತರು ನಾವು ಹಂಗಲ್ಲ ಅದಲ್ಲ ಇವತ್ತು ಕಾಂಗ್ರೆಸ್ಸಿನ ವಿರೋಧಿ ವಾತಾವರಣ ಇಡೀ ರಾಜ್ಯದಲ್ಲೈತಿ ಹಾಂ ಹಾಗಾಗಿ ಅದನ್ನು ನಾವು ಜನರ ಭಾವನೆ ಮತ್ತು ಕಾಂಗ್ರೆಸ್ಸಿನ ವಿರೋಧಿ ವಾತಾವರಣ ಏನೈತಿ ಅದನ್ನು ನಮ್ಮ ಪಕ್ಷ ಸರಿಯಾಗಿ ಬಳಸಿ ಜನರಿಗೆ ಬೇ ಬೇಕಾದಂಥ ಒಂದು ಆಡಳಿತ ಇಲ್ಲಿ ರಾಜ್ಯದಲ್ಲಿ ಕೊಡಬೇಕಂತಂದ್ರೆ ಅದಕ್ಕೆ ಬೇಕಾದಂಥ ಏನೇನು ಹೆಜ್ಜೆ ಇಡಬೇಕು ಅದನ್ನು ಹೈಕಮಾಂಡದವ್ರು ಡಿಸಿಷನ್ ಮಾಡ್ತಾರೆ ಅದ್ರ ಜೊತೆ ಅವ್ರ ಆದೇಶದ ಪ್ರಕಾರ ನಾವು ಕಾರ್ಯಕರ್ತರು ನಾವು ಕೆಲಸ ಮಾಡ್ತೇವೆ ನಮ್ಮ ಪಕ್ಷದ ವಿರೋಧ ಪಕ್ಷದ ಧೃಣರಾದ ಅಶೋಕ್ ಅವರು ಈ ವಿಷಯ ತಿಳಿದ ಅಲ್ಲಿಗೆ ಹಾಸನಕ್ಕೆ ಹೋಗಿ ಅದಕ್ಕೆಲ್ಲ ನೋಡಿದ್ದಾರೆ ಪಕ್ಷದಿಂದಲೂ ಕೂಡ ನಾವು ಅದಕ್ಕೆ ಏನು ಮಾಡ್ಬೇಕಂತ ವಿಚಾರ ಮಾಡಿ ನಾವು ಮಾಡ್ತೇವೆ ಅದೊಂದು ಇದು ಯಾಕೆ ಅದು ಘಟನೆ ಆಗ್ಬೇಕಂತ ಆಯಿತು ಅನ್ನೋದು ನಾವು ವಿಚಾರ ಮಾಡೋದು ಅಲ್ಲಿ ಟ್ರಕ್ ಡ್ರೈವರ್ ಅವ ಗಾಂಜಾ ಹೊಡೆದು ಗಾಡಿ ಹೊಡಿತಾ ಇದ್ದ ಅದ್ರ ಸಂಬಂಧ ಆದ ನಿಷೇಧದಲ್ಲಿ ಗಾಡಿ ಹೊಡೆದು ಅಷ್ಟು ಜನರ ಸಾವಿಗೆ ಕಾರಣ ಗೊತ್ತಾದ ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಾಜ್ಯದಲ್ಲಿ ಗಾಂಜಾ ಸಿಗಾತೈತಿ ಗಾಂಜಾ ಮಾರಾಟ ಆಗಾತೈತಿ ಅಂತಂದ್ರೆ ಇದಕ್ಕೆ ಕಾರಣ ಇತ್ತು ಕೂತ್ರೆ ಯಾರು ಇವತ್ತು ಪೊಲೀಸರ್ನೆಲ್ಲಾರನ್ನೂ ಇವರು ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ತೊಗೊಂಬಂದ್ರೆ ಆ ಪೊಲೀಸರ ದುಡ್ಡು ಎಲ್ಲಿಂದ ಮಾಡ್ತಾರೆ ಇಂಥ ಗಾಂಜಾ ಮಾರೋರು ಇಲ್ಲಿಗೆಲ್ಲ ಇಸ್ಪೀಡ್ ಕ್ಲಬ್ ನಡೆಸೋರು ವೈಶಾವಟಿಕೆ ನಡೆಸೋರು ಯಾರು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾರೆ ಇಂಥವ್ರ ಕಡೆನೇ ಅವ್ರು ದುಡ್ಡು ಇತ್ತು ಅಂತ ಕೆಲಸ ಪೊಲೀಸರು ಮಾಡ್ತಾರೆ ಹಾಗಾಗಿ ಈ ಕಾಂಗ್ರೆಸ್ ಮಾಡಿದಂಥ ಭ್ರಷ್ಟಾಚಾರದ ಕಾರಣಕ್ಕೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಗಾಂಜಾ ಕರ್ನಾಟಕದಾದ್ಯಂತ ಜನರಿಗೆ ಸಿಗಾತ ಜನ್ ತೋಳಕ್ಕೆ ಶುರು ಮಾಡ್ಯಾರ ಹುಡುಗರು ಎಲ್ಲರೂ ತೋಳೋ ಶುರು ಮಾಡ್ಯಾರ ಇವತ್ತೆಲ್ಲ ಹಾಸನದಲ್ಲಿ ಏನು ಘಟನೆ ಆಯಿತು ಇದು ಕಾಂಗ್ರೆಸ್ ಪಕ್ಷ ಇವತ್ತೇನು ರಾಜ್ಯ ನಡೆಸಾತೈತಿ ಅದ್ರದ್ದು ಅದ್ರ ಕಾರಣಕ್ಕಾಗಿ ಆದಂಥ ಘಟನೆ